ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
ಬಾದಾಮಿ ಮತಕ್ಷೇತ್ರಕ್ಕೆ ಬಹಳ ಹರ್ಷದ ಒಂದು ವಾತಾವರಣ ಇವತ್ತು ಬಾದಾಮಿಯಲ್ಲಿ. ಇವತ್ತಿನ ದಿವಸ ಎಲ್ಲ ಯುವಕ ಪಡೆಯಿಂದ ನಾವು ಕೇಳಿದಾಗ ಒಂದು ವಿಜೃಂಭಣೆಯ ಸ್ವಾಗತಕ್ಕ ಇವತ್ತಿನ ದಿವಸ ಬಾದಾಮಿ ತಾಲೂಕಿನ ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗದ ಎಲ್ಲ ಸಮುದಾಯದ ಯುವಕರು ಇವತ್ತಿನ ದಿವಸ ಬಾದಾಮಿಗೆ ಆಗಮಿಸಿದಂತ ಅಹಿಂಸಾವಾದಿ ಆದಂಥ ಚೇತನ್ ಸರ್ ಮತ್ತು ಚಿತ್ರನಟರನ್ನು ಹೃದಯಪೂರ್ವಕವಾಗಿ ಬಾದಾಮಿಯ ಎಲ್ಲ ಯುವಕರು ಮತ್ತು ನಾಗರಿಕರು ಸ್ವಾಗತ ಮಾಡಿದರು. ಬಹಳಷ್ಟು ಹರ್ಷ. ಅವರ ವಿಚಾರಗಳನ್ನು ನೋಡಿದಾಗ ಪ್ರಜಾ ಪ್ರಜಾಪ್ರಭುತ್ವದ ಕಲ್ಪನೆ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಡಂತ ಕನಸುಗಳನ್ನ ವಿಶ್ವ ಎಂದೂ ಕಾಣಲಾರದ ಸಂವಿಧಾನ ಈ ಭಾರತ ದೇಶದಲ್ಲಿ ಅನುಷ್ಠಾನ ಆಗದೆ ಹಿನ್ನಡೆ ಇರುವುದರಿಂದ ಮುಂದಿನ ಭವಿಷ್ಯದಲ್ಲಾದರೂ ಭಾರತ ದೇಶವನ್ನ ಅಂಬೇಡ್ಕರ್ ಕಂಡಂತ ಕನಸವನ್ನ ಸಮ ಸಮಾಜವನ್ನು ಕಟ್ಟಬೇಕು ಅನ್ನೋ ಪರಿಕಲ್ಪನೆಗಾಗಿ ಇಲ್ಲಿವರೆಗೆ ಬಾದಾಮಿ ಬಂದು ಎಲ್ಲ ಯುವಕರಿಗೆ ತರಬೇತಿ ಕಾರ್ಯಾಗಾರ ನೀಡಿ ಭಾರತ ಜೊತೆಗೆ ಕನ್ನಡ ನಾಡಿಗರ ಕನ್ನಡಿಗ ಸ್ವಾಭಿಮಾನದ ಕರ್ನಾಟಕವನ್ನು ಕಟ್ಟಬೇಕು, ಹಿಂದುಳಿದ ವರ್ಗದ ಶೋಷಣೆಯ ಎಲ್ಲ ವರ್ಗದ ಸಮಾಜವನ್ನು ಸಮ ಸಮಾಜ ಮಾಡೋದು ಈಕ್ವಲೈಸೇಷನ್, ಈಕ್ವಾಲಿಟಿ ಅನ್ನೋದು ಭಾಷಣದಲ್ಲಿ ಆಗಿದೆ, ಈಕ್ವಾಲಿಟಿ ಅನ್ನೋದು ಯೋಜನೆಯಲ್ಲಿ ಇಲ್ಲ. ಇದು ಎಲ್ಲವನ್ನು ಆ ಒಂದು ಸಂವಿಧಾನದ ಪ್ರತಿರೂಪವಾಗಿ ಮತ್ತೊಂದು ನಾಯಕತ್ವವನ್ನು ನಾವು ಪ್ರತಿಬಿಂಬವಾಗಿ ಏನಾದರೂ ಕರ್ನಾಟಕದಲ್ಲಿ ಯುವಚೇತನ ಚೇತನ್ ಅವರನ್ನ ಕಾಣೋದಕ್ಕಾಗಿ ನಾವೆಲ್ಲರೂ ಹೆಮ್ಮೆಯಿಂದ ಸ್ವಾಗತ ಮಾಡಿದ್ದೀವಿ. ಅವರ ವಿಚಾರಗಳಿಗೆ ಬಾದಾಮಿ ಜನತೆ ಅಷ್ಟೇ ಹೃದಯಪೂರ್ವಕ ಸ್ವಾಗತ ಮಾಡಿ ಮುಂದಿನ ಭವಿಷ್ಯದಲ್ಲಿ ಕರ್ನಾಟಕ ರಾಜ್ಯವನ್ನು ಉಜ್ವಲ ಮಾಡುವಂತಾದ ಕನಸನ್ನು ಹೊಂದಂತ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚೇತನ್ ಅವರಿಗೆ ಶುಭ ಹಾರೈಕೆ ಆಗ್ಲಿ ಅಂತಂದು ಬಾದಾಮಿ ಮತಕ್ಷೇತ್ರದ ಚಾಲುಕ್ಯರ ದಕ್ಷಿಣ ಪತೇಶ್ವರನ ಆಶೀರ್ವಾದ ತಮಗೂ ಇರಲಿ ಅಂತ ಹೇಳಿ ನಾವೆಲ್ಲರೂ ಹೃದಯಪೂರ್ವಕವಾಗಿ ಎಲ್ಲ ನಾಗರಿಕ ಪರವಾಗಿ ಅಭಿನಂದಿಸ್ತೀನಿ. ನಮಸ್ಕಾರ. Chanakya News ವೀಕ್ಷಕರೊಂದಿಗೆ ನಾನು ಮುತ್ತನೇರಗೊಪ್ಪ.
ಜೊತೆಗೆ ಸೇರಿ ನಮ್ಮ ನಮ್ಮ ಕ್ಷೇತ್ರಗಳು, ಬಾದಾಮಿ ಆಗಿರ್ಬೋದು, ಬಾಗಲಕೋಟೆ ಜಿಲ್ಲೆ ಆಗಿರ್ಬೋದು, ಅದರ ಏಳಿಗೆಗೋಸ್ಕರ ಏನೇನು ಕೆಲಸ ಮಾಡ್ಬೋದು ಅನ್ನೋದನ್ನು ಚರ್ಚೆ ಮಾಡ್ತಾ ಇದ್ವಿ. ಯಾವ ದಿಕ್ಕಿನಲ್ಲಿ ನಾವು ಹೋಗಬೇಕು ಅನ್ನೋದು ಚರ್ಚೆ ಮಾಡ್ತಾ ಇದ್ದೀವಿ. ಸಮ ಸಮಾಜ ಅನ್ನೋದೇ ನಮ್ಮ ಸಂವಿಧಾನ ವ್ಯಾಖ್ಯಾನಿಸಿದೆ. ನಮ್ಮ ಸಂವಿಧಾನ ಹೇಳೋದು ಒಂದು ಪಕ್ಷ ಬಿಟ್ಟು ಇನ್ನೊಂದು ಪಕ್ಷ ಗೆಲ್ಲಬೇಕು, ಅಥವಾ ಬರೀ ಜೇಬಿಂದ ತೆಗೆದ ತಕ್ಷಣ ನಾವು ಸಂವಿಧಾನ ಎತ್ತಿ ಹಿಡಿತಾ ಇದ್ವಿ, ಅಥವಾ ಒಂದು ಸಂವಿಧಾನ ಜಾಥಾ ಮಾಡಿದಾಗ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಯಾವಾಗ ಒಂದು ಸಮ ಸಮಾಜ ಕಟ್ಟಿದಾಗ, ಯಾವಾಗ ಒಂದು ಸಮಾನತೆಯ ನಾಡು ಕಟ್ಟಿದಾಗ, ಆವಾಗ ನಾವು ಸಂವಿಧಾನ ಎತ್ತಿ ಹಿಡಿತಾ ಇದ್ದೀವಿ. ಇದಕ್ಕೆ ನಮಗೆ ಬೇಕಾಗಿರೋದು ಮೂರು ಮುಖ್ಯವಾದ ವಿಚಾರಗಳು: ಜಾಗೃತಿ, ಹೋರಾಟ ಮತ್ತು ಸೇವೆ. ಜಾಗೃತಿ ಅಂದಾಗ ನಾವು ವಿಚಾರಗಳು ಹಂಚ್ಕೊಳ್ಳೋದು, ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದು, ಸಂವಾದ ಮಾಡೋದು. ಸೊ ಆ ಜಾಗೃತಿ ಭಾಳ ಮುಖ್ಯ. ಮತ್ತು ಹೋರಾಟ, ಹೋರಾಟ ಅಂದಾಗ ಸಮಾಜದ ಒಂದೇನು ರಾಜಕೀಯ ವ್ಯವಸ್ಥೆಯಲ್ಲಿ ಏನೇನು ಒಂದು ಕಾನೂನುಗಳು ಬರ್ತವೆ, ಕಾನೂನುಗಳು ಬರಬೇಕು, ಕಾನೂನುಗಳು ಬರಬಾರ್ದು, ಇದರ ಬಗ್ಗೆ ಚರ್ಚೆ. ಮತ್ತು ಮೂರನೇದು ಏನಂದರೆ ಸೇವೆ. ನಮ್ಮ ರೀತಿಯಲ್ಲಿ ಸಮಾಜಕ್ಕೆ ನಾವು ಹೆಂಗೆ ವಾಪಸ್ ಕೊಡ್ಬೋದು. ನಾವು ಬರೀ ಘೋಷಣೆ ಕೂಗೋದು ಮಾತಾಡೋದಷ್ಟೇ ಅಲ್ಲ, ಕೆಲಸದ ಮುಖಾಂತರನೂ ಭಾಳ ಮುಖ್ಯ. ಭಾವನಾತ್ಮಕವಾಗಿ ಜನರಿಗೆ ಹತ್ತಿರ ಆಗ್ತೀವಿ. ಸೊ ಈ ಮೂರು ಮುಖ ವಿಚಾರಗಳ ಮುಖಾಂತರ ಜನಜಾಗೃತಿ, ಸಮಾಜ ಸೇವೆ, ಹೋರಾಟ, ನಾವೆಲ್ಲ ಚಳುವಳಿಗಾರರು, ಹೋರಾಟಗಾರರು, ಹೋರಾಟಗಾರತಿಯರು, ಸಮಾಜಮುಖಿ ಚಿಂತಕರು ಎಲ್ಲರೂ ಬಾದಾಮಿನಲ್ಲಿ ಸೇರಿ ನಾವು ಮುಂದೆ ಮುಂದಿನ ಪೀಳಿಗೆಗೋಸ್ಕರ, ಮುಂದಿನ ತಲೆಮಾರಿಗೋಸ್ಕರ ನಾವು ಹೆಂಗೆ ಕರ್ನಾಟಕ ಒಂದು ಅಖಂಡ ಕರ್ನಾಟಕನ ಒಂದು ಸಮ ಸಮಾಜ ದೃಷ್ಟಿ ನಾವು ಕೆಲಸ ಮಾಡ್ಬೋದು ಅಂತ ಚರ್ಚೆ ಆಗಿದೆ. ನಾನು ಅನೇಕ ವಿಚಾರಗಳು ಕಲ್ತಿದ್ದೀನಿ, ಪ್ರತಿಯೊಬ್ಬರಲ್ಲೂ ಕಲಿಯೋದು ಬೇಕಾದಷ್ಟಿರುತ್ತೆ. ನಾವೆಲ್ಲ ಜೊತೆಗೆ ಸೇರಿ ಮಾಡಿದ್ರೆ ಆವಾಗ ನಾವೆಲ್ಲ ಒಂದು ನಮ್ಮ ಫೋರ್ಸಸ್ಗಳ ಹಾರ್ನೆಸ್ ಮಾಡಬೇಕು. ಯಾಕಂದರೆ ನಾವೆಲ್ಲ ಒಂದು ಬಿಡಿ ಬಿಡಿಯಾಗಿ ಸಂಘಟನೆಗಳಲ್ಲಿ ಇದ್ದೀವಿ, ಬಟ್ ನಾವು ಸಿದ್ಧಾಂತದ ಮುಖಾಂತರ ಒಗ್ಗಟ್ಟಾದಾಗ ನಾವು ಒಂದು ಉತ್ತಮ ಸಮಾಜ ಕಟ್ಬೋದು ಅಂತ ನಮ್ಮೆಲ್ಲರೂ ಒಂದು ಭರವಸೆ ಇದೆ.
ಈಗಿನ ರಾಜಕೀಯ ಆ, ವ್ಯವಸ್ಥೆ ಬಗ್ಗೆ ಹಾಗೂ ಈಗಿನ ಹೋರಾಟಗಳ ಬಗ್ಗೆ ತಾವು ಹೇಳೋದಾದ್ರೆ?
ಈಗಿನ ರಾಜಕೀಯ ವ್ಯವಸ್ಥೆ ದೊಡ್ಡ ಪ್ರಮಾಣದಲ್ಲಿ ಹಾಳಾಗಿದೆ. ನಾವು ಯಾವ್ಯಾವ ಪಕ್ಷಗಳನ್ನು ಒಂದು ಉತ್ತಮ ಸಮಾಜ ಕಟ್ಟಬೇಕು ಅಂತ ನಾವು ನಿರೀಕ್ಷೆ ಮಾಡ್ತೀವೋ ಅವರೆಲ್ಲ ಕೆಲವು ಪಕ್ಷಗಳು ಬರೀ ಅಧಿಕಾರದ ಒಂದು ಚುಕ್ಕಾಣಿ ಹಿಡಿಯೋದೇ ಅವ್ರ ಗುರಿಯಾಗಿರುತ್ತೆ. ಅದು ಯಾವ ರೀತಿಯಲ್ಲೂ ಆಗಿರ್ಬೋದು, ಅದು ಯಾವ ಸಿದ್ಧಾಂತ ಇಲ್ಲದೆ ಅವ್ರ ಅಧಿಕಾರ ಹಿಡಿಬೇಕು, ಅಧಿಕಾರ ಹಿಡಿದ ಮೇಲೆ ಒಂದು ಕಡಲೆಕಾಯಿ ಬೀಜ ತಿಂದ್ಕೊಂಡು ಕ್ರಿಕೆಟ್ ನೋಡೋದೇ ಒಂದು ಯಥಾಸ್ಥಿತಿ ವ್ಯವಸ್ಥೆಯನ್ನು ಕಾಪಾಡೋ ಒಂದು ಪಕ್ಷಗಳು ಅವು ಇದ್ದಾವೆ, ಒಂದೆರಡು ಪಕ್ಷಗಳು. ಅದು ಬಿಟ್ಟು ಈ ಕೋಮು ಸಿದ್ಧಾಂತ ಇಟ್ಕೊಂಡು ಒಂದು ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡೋದು ಅದು ಒಂದು ಕ್ಯಾ ಒಂದು ಪಕ್ಷ ಇದೆ. ಸೊ ಇವಾಗ ನಮಗೆ ಕರ್ನಾಟಕದಲ್ಲಿ ಒಂದು ಉತ್ತಮವಾದ ಸಿದ್ಧಾಂತ, ಒಂದು ನಿಜವಾಗ್ಲೂ ನಮಗೆ ಸಂವಿಧಾನ ಎತ್ತಿ ಹಿಡಿಯೋ ವಿಚಾರಗಳು ಅಂಥ ಒಂದು ಯುವಕರಿಗೆ ಮತ್ತು ಹೋರಾಟಗಾರರಿಗೆ ಯಾವುದನ್ನು ಯಾವ ಕಡೆ ಹೋಗಬೇಕು ಅಂತ ನಮಗೆಲ್ಲೋ ಒಂದು ಕಡೆ ಗೊಂದಲ ಇದ್ದಿದ್ದ ಸಂ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಸಮ ಸಮಾಜ ದಿಕ್ಕಿನಲ್ಲಿ ನಾವು ಹೋದರೆ ಆವಾಗ ನಿಜವಾಗ್ಲೂ ಅಂಬೇಡ್ಕರ್ ವಾದ, ಆವಾಗ ನಿಜವಾಗ್ಲೂ ಒಂದು ಉತ್ತಮ ಸಮಾಜವಾದ, ಆವಾಗ ಒಂದು ಸಂವಿಧಾನವಾದ. ಸೊ ಈ ವ್ಯವಸ್ಥೆನೇ ಹಾಳಾಗಿದೆ. ನಮಗೆ ನಮಗೆ ಶತ್ರು ಅಂದರೆ ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಪಕ್ಷದವರಲ್ಲ ಅಥವಾ ಯಾವ ಭಾಷಿಕರಲ್ಲ. ನಮ್ಮ ಶತ್ರು ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ. ಆ ವ್ಯವಸ್ಥೆನೇ ಹಾಳಾಗಿದೆ. ಆ ವ್ಯವಸ್ಥೆ ವಿರುದ್ಧ ನಾವೆಲ್ಲರೂ ಒಂದು ಸಮ ಸಮಾಜದ ಪರವಾಗಿ ಎಲ್ಲ ಮನುಷ್ಯರು ನಾವು ನಿಂತ್ಕೋಬೇಕು. ಇದು ಒಂದು ಸಮುದಾಯದ ಹೋರಾಟ ಅಲ್ಲ, ಒಂದು ಅಸ್ಮಿತೆಯ ಹೋರಾಟ ಅಲ್ಲ. ಇಡೀ ಮನುಷ್ಯರು, ಕರ್ನಾಟಕದ ಆರೂವರೆ ಕೋಟಿ ಜನ ನಮಗೆಲ್ಲರೂ ಬೇಕು, ಎಲ್ಲರೂ ಜೊತೆಗೆ ಸೇರಿ ನಾವು ಕಟ್ಟ ಕಟ್ಟಬೇಕು. ಸೊ ಆ ನಿಟ್ಟಿನಲ್ಲಿ ಈ ಒಂದು ಇವತ್ತು ಎಲ್ಲ ಸಮುದಾಯದ ವ್ಯಕ್ತಿಗಳು ಸೇರಿದ್ರು, ಎಲ್ಲ ಜನಾಂಗದವರು ಸೇರಿ.